Sankshipta Shri Shivapurana ಯುದ್ಧಖಂಡ. ತಾರಕಪುತ್ರರಿಂದ ಸಂತಪ್ತರಾದ ದೇವತೆಗಳು ಬ್ರಹ್ಮದೇವರಲ್ಲಿ ಪ್ರಾರ್ಥಿಸಿದುದು. ಬ್ರಹ್ಮದೇವರು ಅವರನ್ನು ಶಿವನ ಬಳಿಗೆ ಕಳಿಸುವುದು. ಶಿವನ ಅಪ್ಪಣೆಯಿಂದ ದೇವತೆಗಳು ವಿಷ್ಣುವಿನಲ್ಲಿ ಶರಣಾಗುವುದು. ಸನತ್ಕುಮಾರರು ಹೇಳುತ್ತಾರೆ, ಮಹರ್ಷಿಯೇ, ಅನಂತರ ತಾರಕಪುತ್ರರ ಪ್ರಭಾವದಿಂದ ದಗ್ಧರಾದ ಇಂದ್ರಾದಿ ದೇವತೆಗಳೆಲ್ಲರೂ ದುಃಖಿತರಾಗಿ ಪರಸ್ಪರ ವಿಚಾರ ವಿನಿಮಯ ಮಾಡಿ ಬ್ರಹ್ಮದೇವರಿಗೆ ಶರಣಾದರು. ಅಲ್ಲಿ ಸಮಸ್ತ ದೇವತೆಗಳು ದೀನರಾಗಿ ಪ್ರೇಮಪೂರ್ವಕ ಪಿತಾಮಹರಿಗೆ ಪ್ರಣಾಮ ಮಾಡಿ ಅವಕಾಶವನ್ನು ನೋಡಿ ಅವನಲ್ಲಿ ತಮ್ಮ ದುಃಖವನ್ನು ತೋಡಿಕೊಂಡರು. ದೇವತೆಗಳು ಹೇಳುತ್ತಾರೆ, ವಿಧಾತನೇ, ತ್ರಿಪುರಗಳ ಒಡೆಯರಾದ ತಾರಕಪುತ್ರರು ಹಾಗೂ ಮಾಯಾಸುರನು ಸಮಸ್ತ ಸ್ವರ್ಗವಾಸಿಗಳನ್ನು ಸಂತಪ್ತಗೊಳಿಸಿರುವರು. ಬ್ರಹ್ಮದೇವನೇ, ಇವರಿಂದ ದುಃಖಿತರಾಗಿ ನಾವು ನಿನಗೆ ಶರಣು ಬಂದಿರುವೆವು. ನಾವು ಸುಖವಾಗಿ ಇರುವಂತೆ ನೀನು ಅವರ ವಧೆಯ ಯಾವುದಾದರೂ ಉಪಾಯವನ್ನೂ ಮಾಡು. ಬ್ರಹ್ಮದೇವರು ಹೇಳಿದರು, ದೇವತೆಗಳಿರ, ನೀವು ಆ ದಾನವರಿಂದ ವಿಶೇಷವಾಗಿ ಭಯಪಡಬಾರದು. ನಾನು ಅವರ ವಧೆಯ ಉಪಾಯವನ್ನು ಹೇಳುವೆನು. ಭಗವಾನ್ ಶಿವನು ನಿಮ್ಮ ಕಲ್ಯಾಣ ಮಾಡುವನು. ನಾನೇ ಈ ದೈತ್ಯರನ್ನು ಬೆಳೆಸಿರುವೆನು. ಆದ್ದರಿಂದ ನನ್ನ ಕೈಯಿಂದ ಇವರ ವಧೆಯು ಉಚಿತವಲ್ಲ. ಜೊತೆಗೆ ತ್ರಿಪುರಗಳಲ್ಲಿ ಇವರ ಪುಣ್ಯವು ವೃದ್ಧಿಗಂತವಾಗುತ್ತಾ ಇರುತ್ತದೆ. ಆದ್ದರಿಂದ ಇಂದ್ರ ಸಹಿತ ಎಲ್ಲ ದೇವತೆಗಳು ಶಿವನಲ್ಲಿ ಪ್ರಾರ್ಥಿಸಲಿ. ಸರ್ವಾಧೀಶನಾದ ಅವನು ಪ್ರಸನ್ನನಾದರೆ ಅವನೇ ನಿಮ್ಮ ಕಾರ್ಯವನ್ನು ಪೂರ್ಣಗೊಳಿಸುವನು. ಸನತ್ಕುಮಾರರು ಹೇಳುತ್ತಾರೆ, ವ್ಯಾಸರೇ, ಬ್ರಹ್ಮದೇವರ ಈ ಮಾತನ್ನು ಕೇಳಿ ಇಂದ್ರನೊಡನೆ ದೇವತೆಗಳೆಲ್ಲರೂ ದುಃಖಿತರಾಗಿ ವೃಷಭ ಧ್ವಜ ಶಿವನು ಆಸೀನನಾಗಿದ್ದಲ್ಲಿಗೆ ಹೋದರು. ಆಗ ಅವರೆಲ್ಲರೂ ಕೈ ಮುಗಿದುಕೊಂಡು ದೇವೇಶ್ವರ ಶಿವನಿಗೆ ಭಕ್ತಿಯಿಂದ ಪ್ರಣಾಮ ಮಾಡಿದರು ಹಾಗೂ ತಲೆಬಾಗಿ ಲೋಕಗಳ ಕಲ್ಯಾಣಕರ್ತ ಶಂಕರನನ್ನು ಸ್ತುತಿಸಿದರು. ಮುನಿಯೇ, ಹೀಗೆ ನಾನಾ ಸ್ತೋತ್ರಗಳಿಂದ ತ್ರಿಶೂಲಧಾರಿ ಪರಮೇಶ್ವರನನ್ನು ಸ್ತುತಿಸಿ ಸ್ವಾರ್ಥ ಸಾಧನೆಯಲ್ಲಿ ನಿಪುಣರಾದ ಇಂದ್ರಾದಿ ದೇವತೆಗಳು ದೀನ ಭಾವದಿಂದ ಕೈಜೋಡಿಸಿ ತಲೆಬಾಗಿ ಪ್ರಸ್ತುತ ಸ್ವಾರ್ಥವನ್ನು ನಿವೇದಿಸಿಕೊಂಡರು. ದೇವತೆಗಳು ಹೇಳಿದರು, ಮಹಾದೇವನೇ, ತಾರಕನ ಮೂರು ಪುತ್ರರೂ ಸೇರಿ ಇಂದ್ರಾದಿ ಸಮಸ್ತ ದೇವತೆಗಳನ್ನು ಸೋಲಿಸಿಬಿಟ್ಟಿರುವರು. ಭಗವಂತನೇ, ಅವರು ಮೂರು ಲೋಕಗಳನ್ನು ಹಾಗೂ ಮುನೀಶ್ವರರನ್ನು ತಮ್ಮ ಅಧೀನವಾಗಿಸಿಕೊಂಡಿರುವರು. ಸಮಸ್ತ ಸಿದ್ಧ ಸ್ಥಾನಗಳನ್ನು ಭ್ರಷ್ಟಗೊಳಿಸಿ ಇಡೀ ಜಗತ್ತಿಗೆ ಕಂಟಕಪ್ರಾಯರಾಗಿದ್ದಾರೆ. ಆ ದಾರುಣ ದೈತ್ಯರು ಸಮಸ್ತ ಯಜ್ಞ ಭಾಗಗಳನ್ನು ಸ್ವತಃ ಸ್ವೀಕರಿಸುತ್ತಿರುವರು. ಅವರು ಋಷಿ ಧರ್ಮವನ್ನು ಇಲ್ಲವಾಗಿಸಿ ಆ ಧರ್ಮವನ್ನು ವಿಸ್ತರಿಸಿರುವರು. ಶಂಕರನೇ, ಆ ತಾರಕಪುತ್ರರು ಸಮಸ್ತ ಪ್ರಾಣಿಗಳಿಂದಲೂ ನಿಶ್ಚಯವಾಗಿ ಅವಧ್ಯರಾಗಿದ್ದಾರೆ. ಅದರಿಂದ ಅವರು ಸ್ವೇಚ್ಛಾನುಸಾರವಾಗಿ ಎಲ್ಲ ಕಾರ್ಯಗಳನ್ನು ಮಾಡುತ್ತಾ ಇದ್ದಾರೆ. ಪ್ರಭೋ, ಈ ತ್ರಿಪುರ ನಿವಾಸಿ ದಾರುಣ ದೈತ್ಯರು ಜಗತ್ತನ್ನು ವಿನಾಶ ಮಾಡಿಬಿಡುವ ಮೊದಲೇ ನೀನು ಜಗತ್ತಿನ ರಕ್ಷಣೆಯಾಗುವಂತೆ ನೀತಿಯ ವಿಧಾನ ಮಾಡು. ಸನತ್ಕುಮಾರರು ಹೇಳುತ್ತಾರೆ, ಮುನಿಯೇ, ಹೀಗೆ ಸ್ವರ್ಗವಾಸಿ ಇಂದ್ರಾದಿ ದೇವತೆಗಳ ಮಾತನ್ನು ಕೇಳಿ ಶಿವನು ಉತ್ತರಿಸಿದನು. ಶಿವನು ಹೇಳಿದನು, ದೇವತೆಗಳಿರ, ಈ ಸಮಯದಲ್ಲಿ ಆ ತ್ರಿಪುರಾಧೀಶರು ಮಹಾನ್ ಪುಣ್ಯ ಕಾರ್ಯಗಳಲ್ಲಿ ತೊಡಗಿರುವರು.
ಪುಣ್ಯಾತ್ಮನ ಮೇಲೆ ವಿದ್ವಾಂಸರು ಎಂದಿಗೂ ಪ್ರಹಾರ ಮಾಡಬಾರದೆಂಬ ನಿಯಮವಿದೆ. ನಾನು ದೇವತೆಗಳ ಎಲ್ಲ ಮಹಾಕಷ್ಟಗಳನ್ನು ಬಲ್ಲೆನು. ಹೀಗಿದ್ದರೂ ಆ ದೈತ್ಯರು ಬಹಳ ಪ್ರಬಲರಾಗಿದ್ದಾರೆ. ಆದ್ದರಿಂದ ದೇವತೆಗಳು ಮತ್ತು ಅಸುರರು ಸೇರಿಯೂ ಅವರನ್ನು ವಧಿಸಲಾರರು. ಆ ತಾರಕಪುತ್ರರೆಲ್ಲರೂ ಪುಣ್ಯ ಸಂಪನ್ನರಾಗಿದ್ದಾರೆ. ಆದ್ದರಿಂದ ಆ ಎಲ್ಲ ತ್ರಿಪುರವಾಸಿಗಳ ವಧೆಯು ದುಸ್ಸಾಧ್ಯವಾಗಿದೆ. ನಾನು ರಣಕುಶಲನಾಗಿದ್ದರೂ ತಿಳಿದು ತಿಳಿದು ನಾನು ಮಿತ್ರದ್ರೋಹ ಹೇಗೆ ತಾನೇ ಮಾಡಬಲ್ಲೆನು? ಏಕೆಂದರೆ ಮಿತ್ರದ್ರೋಹಕ್ಕಿಂತ ಮಿಗಿಲಾದ ಇನ್ನೊಂದು ಪಾಪವಿಲ್ಲ ಎಂದು ಬ್ರಹ್ಮದೇವರು ಮೊದಲೊಮ್ಮೆ ಹೇಳಿರುವರು. ಬ್ರಹ್ಮಹತ್ಯೆ ಮಾಡಿದವನು ಕುಡುಕ, ಕಳ್ಳ, ವ್ರತಭಂಗಿ ಇವರಿಗಾಗಿ ಪ್ರಾಯಶ್ಚಿತ್ತದ ವಿಧಾನವಿದೆ. ಆದರೆ ಕೃತಜ್ಞನ ಉದ್ಧಾರಕ್ಕೆ ಯಾವ ಉಪಾಯವೂ ಇಲ್ಲ. ಬ್ರಹ್ಮಗ್ನಿ ಚ ಸುರಾಪೇ ಚ ಸ್ಥೇನೆ ಭಗ್ನವ್ರತೆ ತಥಾ ನಿಷ್ಕೃತಿರ್ವಿಹಿತಾ ಸದ್ಧಿ ಕೃತಘ್ನೇ ನಾಸ್ತಿ ನಿಷ್ಕೃತಿಃ. ದೇವತೆಗಳಿರ, ನೀವಾದರೂ ಧರ್ಮಜ್ಞರಾಗಿರುವಿರಿ. ಆದ್ದರಿಂದ ಧರ್ಮದೃಷ್ಟಿಯಿಂದ ವಿಚಾರ ಮಾಡಿ. ಆ ದೈತ್ಯರು ನನ್ನ ಭಕ್ತರಾಗಿದ್ದಾರೆ. ಆಗ ನಾನು ಅವರನ್ನು ಹೇಗೆ ಕೊಲ್ಲಬಲ್ಲೆನು? ಹೇಳಿ ನೋಡುವ. ಅದಕ್ಕಾಗಿ ಅಮರರೇ, ಆ ದೈತ್ಯರು ನನ್ನ ಭಕ್ತಿಯಲ್ಲಿ ತತ್ಪರರಾಗಿರುವ ತನಕ ಅವರ ವಧೆಯು ಅಸಂಭವವಾಗಿದೆ. ಆದರೂ ನೀವು ವಿಷ್ಣುವಿನ ಬಳಿಗೆ ಹೋಗಿ ಅವನಲ್ಲಿ ಈ ಕಾರಣವನ್ನು ನಿವೇದಿಸಿಕೊಳ್ಳಿ. ಅನಂತರ ದೇವತೆಗಳು ಭಗವಾನ್ ವಿಷ್ಣುವಿನ ಹತ್ತಿರ ಹೋದರು. ವಿಷ್ಣುವು ಆ ಅಸುರರು ಶೈವ ಸನಾತನ ಧರ್ಮದಿಂದ ವಿಮುಖರಾಗಿ ಸರ್ವಥಾ ಅನಾಚಾರ ಪರಾಯಣರಾಗುವಂತೆ ವ್ಯವಸ್ಥೆ ಮಾಡಿದನು. ವೈದಿಕ ಧರ್ಮವು ನಾಶವಾದಾಗ ಅಲ್ಲಿ ಸ್ತ್ರೀಯರು ಪತಿವ್ರತಾ ಧರ್ಮವನ್ನು ಬಿಟ್ಟು ಬಿಟ್ಟರು. ಪುರುಷರು ಇಂದ್ರಿಯಗಳಿಗೆ ವಶರಾದರು. ಹೀಗೆ ಸ್ತ್ರೀ ಪುರುಷರೆಲ್ಲರೂ ದುರಾಚಾರಿಗಳಾದರು. ದೇವಾರಾಧನೆ, ಶ್ರಾದ್ದ, ಯಜ್ಞ, ವ್ರತ, ತೀರ್ಥ, ಶಿವ, ವಿಷ್ಣು, ಸೂರ್ಯ, ಗಣೇಶ ಮುಂತಾದವರ ಪೂಜೆ, ಸ್ನಾನ, ದಾನಾದಿ ಎಲ್ಲ ಶುಭ ಆಚರಣೆಗಳು ನಾಶವಾದವು. ಆಗ ಮಾಯೆ ಹಾಗೂ ಅಲಕ್ಷ್ಮಿ ಆ ಪುರಗಳನ್ನು ಪ್ರವೇಶಿಸಿದರು. ತಪಸ್ಸಿನಿಂದ ದೊರೆತ ಲಕ್ಷ್ಮಿಯು ಅಲ್ಲಿಂದ ಹೊರಟು ಹೋದಳು. ಹೀಗೆ ಅಲ್ಲಿ ಅಧರ್ಮದ ವಿಸ್ತಾರವಾಯಿತು. ಮುನಿಗಳೇ, ಆಗ ಶಿವೇಚ್ಛೆಯಿಂದ ಸಹೋದರರೊಂದಿಗೆ ಆ ದೈತ್ಯರ ಹಾಗೂ ಮಯನ ಶಕ್ತಿಯೂ ಕೂಡ ಕುಂಠಿತವಾಯಿತು. ದೇವತೆಗಳು ಶಿವನ ಬಳಿಗೆ ಹೋಗಿ ಅವನನ್ನು ಸ್ತುತಿಸುವುದು. ಶಿವನು ತ್ರಿಪುರರ ವಧೆಗಾಗಿ ಸಿದ್ಧನಾಗದಿದ್ದಾಗ ಬ್ರಹ್ಮ ಮತ್ತು ವಿಷ್ಣುವು ಅವನನ್ನು ಸಮಜಾಯಿಸುವುದು. ವಿಷ್ಣುವು ಹೇಳಿದ ಶಿವ ಮಂತ್ರವನ್ನು ದೇವತೆಗಳು ಮತ್ತು ವಿಷ್ಣುವು ಜಪಿಸುವುದು. ಶಿವನ ಪ್ರಸನ್ನತೆ ಅವನಿಗಾಗಿ ವಿಶ್ವಕರ್ಮನಿಂದ ಸರ್ವದೇವಮಯ ರಥದ ನಿರ್ಮಾಣ. ವ್ಯಾಸರು ಕೇಳಿದರು, ಸನತ್ಕುಮಾರರೇ, ಪುರವಾಸಿಗಳ ಹಾಗೂ ಸಹೋದರ ದೈತ್ಯರ ಬುದ್ಧಿಯು ವಿಶೇಷವಾಗಿ ಮೋಹಗೊಂಡಾಗ ಬಳಿಕ ಯಾವ ಘಟನೆ ನಡೆಯಿತು? ವಿಭೋ, ಆ ವೃತ್ತಾಂತವೆಲ್ಲವನ್ನೂ ವರ್ಣಿಸಿರಿ.
ಸನತ್ಕುಮಾರರು ಹೇಳುತ್ತಾರೆ, ಮಹರ್ಷಿಯೇ, ಮೂರು ಪುರಗಳು ಹಿಂದೆ ಹೇಳಿದಂತೆ ಭ್ರಷ್ಟವಾದವು. ದೈತ್ಯರು ಶಿವಾರ್ಚನೆಯನ್ನು ತ್ಯಜಿಸಿದರು. ಸಂಪೂರ್ಣ ಸ್ತ್ರೀ ಧರ್ಮವು ನಾಶವಾಯಿತು. ಎಲ್ಲೆಡೆ ದುರಾಚಾರವೇ ಹರಡಿಕೊಂಡಾಗ ಭಗವಾನ್ ವಿಷ್ಣು ಮತ್ತು ಬ್ರಹ್ಮದೇವರೊಂದಿಗೆ ದೇವತೆಗಳೆಲ್ಲರೂ ಕೈಲಾಸಕ್ಕೆ ಹೋಗಿ ಸುಂದರ ಶಬ್ದಗಳಿಂದ ಶಿವನನ್ನು ಸ್ತುತಿಸತೊಡಗಿದರು. ಮಹೇಶ್ವರ ದೇವನೇ, ನೀನು ಪರಮೋತ್ತಮ ಆತ್ಮಬಲದಿಂದ ಸಂಪನ್ನನಾಗಿರುವೆ. ನೀನೇ ಸೃಷ್ಟಿಕರ್ತ ಬ್ರಹ್ಮ, ಪಾಲಕ ವಿಷ್ಣು, ಸಂಹಾರಕರ್ತ ರುದ್ರನಾಗಿರುವೆ. ಪರಬ್ರಹ್ಮ ಸ್ವರೂಪನಾದ ನಿನಗೆ ನಮಸ್ಕಾರವು. ಹೀಗೆ ಸ್ತೋತ್ರ ಮಾಡಿ ದೇವತೆಗಳು ಅವನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದರು. ಮತ್ತೆ ಭಗವಾನ್ ವಿಷ್ಣುವು ನೀರಿನಲ್ಲಿ ನಿಂತುಕೊಂಡು ಸ್ವಾಮಿ ಪರಮೇಶ್ವರ ಶಿವನನ್ನು ಮನಸ್ಸಿನಲ್ಲೇ ಸ್ಮರಿಸುತ್ತಾ ತನ್ಮಯನಾಗಿ ದಕ್ಷಿಣಾಮೂರ್ತಿಯಿಂದ ಪ್ರಕಟಿತವಾದ ರುದ್ರ ಮಂತ್ರವನ್ನು ಒಂದೂವರೆ ಕೋಟಿ ಜಪ ಮಾಡಿದನು. ಅಲ್ಲಿಯವರೆಗೆ ದೇವತೆಗಳೆಲ್ಲರೂ ಆ ಮಹೇಶ್ವರನಲ್ಲಿ ಮನಸ್ಸನ್ನಿಟ್ಟು ಹೀಗೆ ಸ್ತುತಿಸುತ್ತಾ ಇದ್ದರು. ದೇವತೆಗಳು ಹೇಳಿದರು, ಪ್ರಭೋ, ನೀನು ಸಮಸ್ತ ಪ್ರಾಣಿಗಳ ಆತ್ಮರೂಪನು, ಕಲ್ಯಾಣಕರ್ತನು, ಭಕ್ತರ ಪೀಡೆಯನ್ನು ಪರಿಹರಿಸುವವನೂ ಆಗಿರುವೆ. ನಿನ್ನ ಕಂಠದಲ್ಲಿ ನೀಲಿ ಚಿಹ್ನೆ ಇರುವುದರಿಂದ ನಿನ್ನನ್ನು ನೀಲಕಂಠನೆಂದು ಕರೆಯುವರು. ನೀನು ಚಿದ್ರೂಪನೂ ಪ್ರಚೇತನನೂ ಆದ ರುದ್ರನಾದ ನಿನಗೆ ಪ್ರಣಾಮಗಳು. ಅಸುರನಿಕಂದನ, ನೀನೇ ನಮ್ಮ ಎಲ್ಲ ವಿಪತ್ತುಗಳನ್ನು ಕಳೆಯುವವನಾಗಿರುವೆ. ಆದ್ದರಿಂದ ಸದಾ ನಮಗೆ ನೀನೇ ಗತಿಯಾಗಿರುವೆ. ನೀನೇ ನಮಗೆ ಸದಾ ವಂದನೀಯನಾಗಿರುವೆ. ನೀನೇ ಎಲ್ಲರ ಆದಿಯೂ ಅನಾದಿಯೂ ಆಗಿರುವೆ. ನೀನೇ ಆನಂದ ಸ್ವರೂಪನೂ ಅವ್ಯಯನೂ ಪ್ರಭುವು ಪ್ರಕೃತಿ ಪುರುಷರಿಗೂ ಸಾಕ್ಷಾತ್ ಸ್ರಷ್ಟ ಮತ್ತು ಜಗದೀಶ್ವರನಾಗಿರುವೆ. ನೀನೇ ತ್ರಿಗುಣಗಳ ಆಶ್ರಯದಿಂದ ಬ್ರಹ್ಮ, ವಿಷ್ಣು ಮತ್ತು ರುದ್ರನಾಗಿ ಜಗತ್ತಿನ ಕರ್ತ, ಭರ್ತ, ಸಂಹಾರಕನಾಗಿರುವೆ. ಈ ಭವಸಾಗರದಿಂದ ದಾಟಿಸುವವನು ನೀನೇ. ನೀನೇ ಸಮಸ್ತ ಪ್ರಾಣಿಗಳ ಸ್ವಾಮಿಯು, ಅವಿನಾಶಿಯು, ವರದಾತನು, ವಾಗ್ಮಯ ಸ್ವರೂಪನು, ವೇದ ಪ್ರತಿಪಾದ್ಯನು, ವಾಚ್ಯ ವಾಚಕತೆಯಿಂದ ರಹಿತನೂ ಆಗಿರುವೆ. ಯೋಗವೇತ್ತ ಯೋಗಿ ಈಶಾನನಾದ ನಿನ್ನಲ್ಲಿ ಮುಕ್ತಿಯನ್ನು ಬೇಡುತ್ತೇವೆ. ನೀನು ಯೋಗಿಗಳ ಹೃದಯ ಕಮಲದ ಕರ್ಣಿಕೆಯಲ್ಲಿ ವಿರಾಜಮಾನನಾಗಿರುವೆ. ನೀನು ಪರಬ್ರಹ್ಮ ಸ್ವರೂಪನು, ತತ್ವರೂಪನು, ತೇಜೋರಾಶಿಯು, ಪರಾತ್ಪರನೂ ಆಗಿರುವೆ ಎಂದು ವೇದಗಳು ಮತ್ತು ಸಂತರು ಹೇಳುತ್ತಾರೆ. ಶರ್ವನೇ, ನೀನು ಸರ್ವವ್ಯಾಪಿಯೂ ಸರ್ವಾತ್ಮನೂ ಮೂರು ಲೋಕಗಳ ಅಧಿಪತಿಯಾಗಿರುವೆ. ಭವನೇ, ಈ ಜಗತ್ತಿನಲ್ಲಿ ಹೇಳುವ ಪರಮಾತ್ಮನು ನೀನೇ ಆಗಿರುವೆ. ಜಗದ್ಗುರುವೇ, ಈ ಜಗತ್ತಿನಲ್ಲಿ ನೋಡಲು, ಕೇಳಲು, ಸ್ತುತಿಸಲು, ಅರಿಯಲು ಯೋಗ್ಯವೆಂದು ಹೇಳಲಾಗುವುದೋ ಅಣುವಿಗಿಂತಲೂ ಸೂಕ್ಷ್ಮನೂ ಮಹತ್ತುಗಳಿಗಿಂತ ಮಹತ್ತು ನೀನೇ ಆಗಿರುವೆ. ನಿನಗೆ ಎಲ್ಲೆಡೆ ಕೈ, ಕಾಲು, ಕಣ್ಣು, ಶಿರ, ಮುಖ, ಕಿವಿಗಳು, ಮೂಗು ಇರುವುವು. ಆದ್ದರಿಂದ ನಿನಗೆ ಎಲ್ಲ ಕಡೆಗಳಿಂದ ನಮಸ್ಕಾರವು. ಸರ್ವವ್ಯಾಪಿಯೇ, ನೀನು ಸರ್ವಜ್ಞನು, ಸರ್ವೇಶ್ವರನು, ಅನಾವೃತ್ತನು, ವಿಶ್ವರೂಪನೂ ಆಗಿರುವೆ. ಅಂಥ ವಿರೂಪಾಕ್ಷನಾದ ನಿನಗೆ ಎಲ್ಲೆಡೆಗಳಿಂದ ಅಭಿವಂದಿಸುತ್ತೇವೆ.
ನೀನು ಸರ್ವೇಶ್ವರನು, ಭವಾಧ್ಯಕ್ಷನು, ಸತ್ಯಮಯನು, ಕಲ್ಯಾಣಕರ್ತನು, ಅನುಪಮೇಯನು, ಕೋಟಿ ಸೂರ್ಯರಂತೆ ಪ್ರಭಾವಶಾಲಿಯೂ ಆದ ನಿನಗೆ ನಾವು ಎಲ್ಲ ಕಡೆಗಳಿಂದ ದಂಡವತ್ ಪ್ರಣಾಮ ಮಾಡುತ್ತೇವೆ. ವಿಶ್ವಾರಾಧ್ಯನು, ಆದಿ ಅಂತ್ಯ ಶೂನ್ಯನು, ಇಪ್ಪತ್ತಾರನೆಯ ತತ್ವವು, ನಿಯಾಮಕರಹಿತನು, ಸಮಸ್ತ ಪ್ರಾಣಿಗಳನ್ನು ತಮ್ಮ ತಮ್ಮ ಕಾರ್ಯಗಳಲ್ಲಿ ಪ್ರವೃತ್ತನಾಗಿಸುವವನೂ ಆದ ನಿನಗೆ ಎಲ್ಲ ಕಡೆಗಳಿಂದ ನಮಸ್ಕರಿಸುತ್ತೇವೆ. ನೀನು ಪ್ರಕೃತಿಗೂ ಪ್ರವರ್ತಕನು, ಎಲ್ಲರ ಪ್ರಪಿತಾಮಹನು, ಸಮಸ್ತ ಶರೀರಗಳಲ್ಲಿ ವ್ಯಾಪ್ತನು, ಪರಮೇಶ್ವರನೂ ಆದ ನಿನಗೆ ನಮಸ್ಕಾರ. ಶ್ರುತಿ ಸ್ಮೃತಿಗಳ ತತ್ವವನ್ನು ಅರಿತಿರುವ ವಿದ್ವಜ್ಜನರು ನಿನ್ನನ್ನು ವರದಾಯಕನು, ಸಮಸ್ತ ಪ್ರಾಣಿಗಳಲ್ಲಿ ವಾಸಿಸುವನು, ಸ್ವಯಂಭುವು ಎಂದು ಹೇಳುತ್ತಾರೆ. ಸ್ವಾಮಿ, ಜಗತ್ತಿನಲ್ಲಿ ನೀನು ಮಾಡಿದ ಅನೇಕ ಕಾರ್ಯಗಳು ನಮ್ಮ ಅರಿವಿನಿಂದ ಅತೀತವಾಗಿದೆ. ಅದಕ್ಕಾಗಿ ದೇವತೆಗಳು, ಅಸುರರು, ಬ್ರಾಹ್ಮಣರು ಹಾಗೂ ಇತರ ಸ್ಥಾವರ ಜಂಗಮವೂ ನಿನ್ನನ್ನೇ ಸ್ತುತಿಸುವರು. ಶಂಭೋ, ತ್ರಿಪುರವಾಸಿ ದೈತ್ಯರು ನಮ್ಮನ್ನು ನಾಶವಾಗಿಸಿ ಬಿಟ್ಟಿದ್ದಾರೆ. ಆದ್ದರಿಂದ ನೀನು ಶೀಘ್ರವಾಗಿ ಆ ಅಸುರರನ್ನು ವಿನಾಶ ಮಾಡಿ ನಮ್ಮನ್ನು ರಕ್ಷಿಸು. ದೇವವಲ್ಲಭನೇ, ದೇವತೆಗಳಾದ ನಮಗೆ ನೀನೇ ಏಕಮಾತ್ರ ಗತಿಯಾಗಿರುವೆ. ಪರಮೇಶ್ವರನೇ, ಈಗ ಅವರು ನಿನ್ನ ಮಾಯೆಯಿಂದ ಮೋಹಿತರಾಗಿರುವರು. ಆದ್ದರಿಂದ ಪ್ರಭುವೇ, ಭಗವಾನ್ ವಿಷ್ಣುವು ತಿಳಿಸಿದ ಯುಕ್ತಿಯಲ್ಲಿ ಸಿಕ್ಕಿ ಹಾಕಿಕೊಂಡು ಅವರು ಎಲ್ಲ ಧರ್ಮ ಕರ್ಮಗಳನ್ನು ತ್ಯಜಿಸಿರುವರು ಮತ್ತು ನಾಸ್ತಿಕ ಮತವನ್ನು ಆಶ್ರಯಿಸಿರುವರು. ಶರಣಾಗತ ವತ್ಸಲನೇ, ನೀನು ಹಿಂದಿನಿಂದಲೂ ದೇವತೆಗಳ ಕಾರ್ಯವನ್ನು ಮಾಡುತ್ತಾ ಬಂದಿರುವೆ. ಅದಕ್ಕಾಗಿ ಇಂದೂ ಕೂಡ ನಾವು ನಿನಗೆ ಶರಣಾಗಿರುವೆವು. ಇನ್ನು ನಿನ್ನ ಇಚ್ಛೆ ಇದ್ದಂತೆಯೇ ಮಾಡು. ಸನತ್ಕುಮಾರರು ಹೇಳುತ್ತಾರೆ, ಮುನಿವರಿಯನೇ, ಹೀಗೆ ಮಹೇಶ್ವರನನ್ನು ಸ್ತುತಿಸಿ ದೇವತೆಗಳು ಅಂಜಲಿಬದ್ಧರಾಗಿ ನತಮಸ್ತಕರಾಗಿ ಮುಂದೆ ನಿಂತಿದ್ದರು. ಈ ಪ್ರಕಾರವಾಗಿ ಸುರೇಂದ್ರಾದಿ ದೇವತೆಗಳು ಮಹೇಶ್ವರನನ್ನು ಸ್ತುತಿಸಿದರು ಮತ್ತು ವಿಷ್ಣುವು ಈಶಾನ ಸಂಬಂಧಿ ಮಂತ್ರವನ್ನು ಜಪಿಸಿದನು. ಆಗ ಸರ್ವೇಶ್ವರ ಭಗವಾನ್ ಶಿವನು ಪ್ರಸನ್ನನಾಗಿ ವೃಷಭಾರೂಢನಾಗಿ ಅಲ್ಲೇ ಪ್ರಕಟನಾದನು. ಆಗ ಪಾರ್ವತೀಪತಿ ಶಿವನ ಮನಸ್ಸು ಪ್ರಸನ್ನವಾಗಿತ್ತು. ಅವನು ನಂದೀಶ್ವರನಿಂದ ಕೆಳಗಿಳಿದು ವಿಷ್ಣುವನ್ನು ಆಲಂಗಿಸಿಕೊಂಡನು ಮತ್ತು ನಂದಿಯ ಬೆನ್ನ ಮೇಲೆ ಕೈಯನ್ನಿಟ್ಟು ನಿಂತುಕೊಂಡು ದೇವತೆಗಳ ಕಡೆಗೆ ಕೃಪಾದೃಷ್ಟಿಯಿಂದ ನೋಡಿ ಗಂಭೀರವಾಣಿಯಿಂದ ಶ್ರೀಹರಿಯಲ್ಲಿ ಇಂತೆಂದನು. ಶಿವನು ಹೇಳಿದನು, ದೇವಶ್ರೇಷ್ಠನೇ, ಆ ಅಧರ್ಮನಿಷ್ಠ ದೈತ್ಯರ ಮೂರು ಪುರಗಳನ್ನೂ ನಾನು ನಾಶ ಮಾಡುವೆನು. ಇದರಲ್ಲಿ ಸಂಶಯವೇ ಇಲ್ಲ. ಆದರೆ ಆ ಮಹಾನ್ ದೈತ್ಯರು ನನ್ನ ಭಕ್ತರಾಗಿದ್ದರು. ಅವರ ಮನಸ್ಸು ಸುದೃಢವಾಗಿ ನನ್ನಲ್ಲಿ ನೆಟ್ಟಿತ್ತು. ಆದ್ದರಿಂದ ಈಗ ಅವರು ಕಾರಣಾಂತರದಿಂದ ಉತ್ತಮ ಧರ್ಮವನ್ನು ಪರಿತ್ಯಾಗ ಮಾಡಿದ್ದರೂ ಅವರನ್ನು ನಾನು ಕೊಲ್ಲುವುದು ಯೋಗ್ಯವಾಗಿದೆಯೇ? ಅದಕ್ಕಾಗಿ ತ್ರಿಪುರವಾಸಿ ದೈತ್ಯರೆಲ್ಲರನ್ನೂ ಧರ್ಮಭ್ರಷ್ಟರನ್ನಾಗಿ ಮಾಡಿ ನನ್ನ ಭಕ್ತಿಯಿಂದ ವಿಮುಖರಾಗಿಸಿದ ಆ ವಿಷ್ಣುವು ಅಥವಾ ಬೇರೆ ಯಾರಾದರೂ ಅವರನ್ನು ಏಕೆ ಕೊಲ್ಲುವುದಿಲ್ಲ?
ಮುನೀಶ್ವರರೇ, ಶಂಭುವಿನ ಈ ವಚನವನ್ನು ಕೇಳಿ ಆ ಸಮಸ್ತ ದೇವತೆಗಳ ಮತ್ತು ಶ್ರೀಹರಿಯ ಮನಸ್ಸು ಖಿನ್ನವಾಯಿತು. ದೇವತೆಗಳ ಹಾಗೂ ವಿಷ್ಣುವಿನ ಮುಖದಲ್ಲಿ ಖಿನ್ನತೆಯನ್ನು ನೋಡಿ ಸೃಷ್ಟಿಕರ್ತ ಬ್ರಹ್ಮದೇವರು ಕೈಜೋಡಿಸಿಕೊಂಡು ಶಂಭುವಿನಲ್ಲಿ ಹೇಳಲು ಪ್ರಾರಂಭಿಸಿದರು. ಬ್ರಹ್ಮದೇವರು ನುಡಿದರು, ಪರಮೇಶ್ವರನೇ, ನೀನು ಯೋಗವೇತ್ತರಲ್ಲಿ ಶ್ರೇಷ್ಠನೂ ಪರಬ್ರಹ್ಮನೂ ಸದಾ ದೇವತೆಗಳ ಋಷಿಗಳ ರಕ್ಷಣೆಯಲ್ಲಿ ತತ್ಪರನೂ ಆಗಿರುವೆ. ಆದ್ದರಿಂದ ಪಾಪವು ನಿನ್ನನ್ನು ಸ್ಪರ್ಶಿಸಲಾರದು. ಜೊತೆಗೆ ನಿನ್ನ ಆದೇಶದಿಂದಲೇ ಅವರನ್ನು ಮೋಹದಲ್ಲಿ ಕೆಡಹಲಾಗಿದೆಯಲ್ಲ, ಇದರ ಪ್ರೇರಕವಾದರೂ ನೀನೇ ಆಗಿರುವೆ. ಈಗ ಅವರು ಅವಶ್ಯವಾಗಿ ತಮ್ಮ ಧರ್ಮವನ್ನು ತ್ಯಜಿಸಿರುವರು. ಅವರು ನಿನಗೆ ವಿಮುಖರಾಗಿರುವರು. ಅಲ್ಲದೆ ನೀನಲ್ಲದೆ ಬೇರೆ ಯಾರೂ ಅವರನ್ನು ವಧಿಸಲಾರರು. ದೇವತೆಗಳ ಮತ್ತು ಋಷಿಗಳ ಪ್ರಾಣರಕ್ಷಕ ಮಹಾದೇವನೇ, ಸಾಧುಗಳ ರಕ್ಷಣೆಗಾಗಿ ನಿನ್ನಿಂದ ಆ ಮ್ಲೇಚ್ಛರ ವಧೆಯು ಉಚಿತವಾಗಿದೆ. ನೀನಾದರೋ ರಾಜನಾಗಿರುವೆ. ಆದ್ದರಿಂದ ಧರ್ಮಾನುಸಾರ ಪಾಪಿಗಳನ್ನು ವಧಿಸುವುದರಿಂದ ರಾಜನಿಗೆ ಪಾಪವು ತಗಲುವುದಿಲ್ಲ. ಅದಕ್ಕಾಗಿ ಈ ಮುಳ್ಳನ್ನು ಕಿತ್ತು ಹಾಕಿ ಸಾಧು ಬ್ರಾಹ್ಮಣರನ್ನು ರಕ್ಷಿಸು. ರಾಜನು ತನ್ನ ರಾಜ್ಯವನ್ನು ಹಾಗೂ ಸರ್ವಲೋಕಾಧಿಪತ್ಯವನ್ನು ಸ್ಥಿರವಾಗಿ ಇರಿಸಬೇಕೆಂದರೆ ಅವನು ತನ್ನ ರಾಜ್ಯದಲ್ಲಿ ಹಾಗೂ ಇತರೆಡೆಗಳಲ್ಲಿಯೂ ಹೀಗೆಯೇ ವ್ಯವಹಾರ ಮಾಡಬೇಕು. ಅದಕ್ಕಾಗಿ ನೀನು ದೇವತೆಗಳ ರಕ್ಷಣೆಗಾಗಿ ವಿಳಂಬವಿಲ್ಲದೆ ಕಾರ್ಯೋನ್ಮುಖನಾಗು. ದೇವದೇವೇಶನೇ, ದೊಡ್ಡ ದೊಡ್ಡ ಮುನೀಶ್ವರರು, ಯಜ್ಞ, ಸಂಪೂರ್ಣ ವೇದಗಳು, ಶಾಸ್ತ್ರ, ನಾನು ಮತ್ತು ವಿಷ್ಣುವೂ ಕೂಡ ನಿಶ್ಚಯವಾಗಿಯೂ ನಿನ್ನ ಪ್ರಜೆಯೇ ಆಗಿದ್ದೇವೆ. ಪ್ರಭೋ, ನೀನು ದೇವತೆಗಳ ಸಾರ್ವಭೌಮ ಸಾಮ್ರಾಟನಾಗಿರುವೆ. ಈ ಶ್ರೀಹರಿಯೇ ಮೊದಲಾದ ದೇವತೆಗಳು ಹಾಗೂ ಇಡೀ ಜಗತ್ತು ನಿನ್ನ ಕುಟುಂಬವೇ ಆಗಿದೆ. ಅಜನ್ಮ ದೇವನೇ, ಶ್ರೀಹರಿಯು ನಿನ್ನ ಯುವರಾಜನಾಗಿರುವನು. ಬ್ರಹ್ಮನಾದ ನಾನು ಪುರೋಹಿತನಾಗಿದ್ದೇನೆ. ನಿನ್ನ ಆಜ್ಞೆಯನ್ನು ಪಾಲಿಸುವ ಶಕ್ರನು ಮಂತ್ರಿಯಾಗಿರುವನು. ಸರ್ವೇಶನೇ, ಇತರ ದೇವತೆಗಳೂ ಕೂಡ ನಿನ್ನ ಶಾಸನದ ನಿಯಂತ್ರಣದಲ್ಲಿದ್ದು ಸದಾ ತಮ್ಮ ತಮ್ಮ ಕಾರ್ಯದಲ್ಲಿ ತತ್ಪರರಾಗಿದ್ದಾರೆ. ಇದು ಪೂರ್ಣ ಸತ್ಯವಾಗಿದೆ. ಸನತ್ಕುಮಾರರು ಹೇಳುತ್ತಾರೆ, ವ್ಯಾಸರೇ, ಬ್ರಹ್ಮದೇವರ ಈ ಮಾತನ್ನು ಕೇಳಿ ಸುರಪಾಲಕ ಪರಮೇಶ್ವರ ಶಿವನ ಮನಸ್ಸು ಪ್ರಸನ್ನವಾಯಿತು. ಆಗ ಅವನು ಬ್ರಹ್ಮನಲ್ಲಿ ಇಂತೆಂದನು. ಶಿವನು ಹೇಳುತ್ತಾನೆ, ಬ್ರಹ್ಮನೇ, ನೀನು ನನ್ನನ್ನು ದೇವತೆಗಳ ಸಾಮ್ರಾಟನೆಂದು ಹೇಳುವೆಯಾದರೆ ಆ ಪದವಿಯನ್ನು ಸ್ವೀಕರಿಸಲು ತಕ್ಕುದಾದ ಯಾವುದೇ ಸಾಮಗ್ರಿಯೂ ನನ್ನ ಬಳಿಯಿಲ್ಲ. ಏಕೆಂದರೆ ನನ್ನ ಬಳಿಯಲ್ಲಿ ಯಾವುದೇ ದಿವ್ಯರಥವಿಲ್ಲ, ಅದಕ್ಕೆ ತಕ್ಕದಾದ ಸಾರಥಿ ಇಲ್ಲ. ನಾನು ಎತ್ತಿಕೊಂಡು ಮನೋಯೋಗಪೂರ್ವಕ ಸಂಗ್ರಾಮದಲ್ಲಿ ಆ ಪ್ರಬಲ ದೈತ್ಯರನ್ನು ವಧೆ ಮಾಡುವಂತಹ ಧನುರ್ಬಾಣಗಳಿಲ್ಲ. ಹೀಗೆ ಹೇಳಿ ಅವನು ಸುಮ್ಮನಾದನು. ಆದರೆ ಶಿವನು ಶೀಘ್ರವಾಗಿ ಸಿದ್ಧನಾಗದಿರುವುದನ್ನು ಕಂಡು ಸಮಸ್ತ ದೇವತೆಗಳು, ಕಶ್ಯಪಾದಿ ಋಷಿಗಳು ಅತ್ಯಂತ ದುಃಖಿತರಾದರು. ಆಗ ಭಗವಾನ್ ಹರಿಯು ಅವರಲ್ಲಿ ಇಂತೆಂದನು. ಭಗವಾನ್ ವಿಷ್ಣುವು ಹೇಳಿದನು, ದೇವತೆಗಳಿರ, ಮುನಿಗಳೇ, ನೀವು ಏಕೆ ದುಃಖಿತರಾಗಿದ್ದೀರಿ? ನೀವು ತಮ್ಮ ಎಲ್ಲ ದುಃಖಗಳನ್ನು ತ್ಯಜಿಸಿ ಬಿಡಬೇಕು. ಈಗ ನೀವೆಲ್ಲರೂ ಆದರದಿಂದ ನನ್ನ ಮಾತನ್ನು ಕೇಳಿರಿ.
ದೇವತೆಗಳಿರ, ಮಹಾನ್ ಪುರುಷರ ಆರಾಧನೆ ಸುಖ ಸಾಧ್ಯವಲ್ಲ ಎಂಬುದನ್ನು ನೀವು ವಿಚಾರ ಮಾಡಬೇಕು. ಮಹದಾರಾಧನೆಯಲ್ಲಿ ಮೊದಲಿಗೆ ಮಹಾನ್ ಕಷ್ಟಗಳನ್ನು ಸಹಿಸಬೇಕಾಗುತ್ತದೆ ಎಂದು ನಾನು ಕೇಳಿರುವೆನು. ಕೊನೆಗೆ ಭಕ್ತರ ದೃಢತೆಯನ್ನು ನೋಡಿ ಇಷ್ಟ ದೇವರು ಅವಶ್ಯವಾಗಿ ಪ್ರಸನ್ನನಾಗುತ್ತಾನೆ. ಆದರೆ ಶಿವನಾದರೂ ಸಮಸ್ತ ಗಣಗಳ ಅಧ್ಯಕ್ಷನಾಗಿದ್ದಾನೆ ಹಾಗೂ ಪರಮೇಶ್ವರನಾಗಿರುವನು. ಇವನಾದರೂ ಆಶುತೋಷನೇ ಆಗಿದ್ದಾನೆ. ಆದ್ದರಿಂದ ಮೊದಲಿಗೆ ಓಂ ಅನ್ನು ಉಚ್ಚರಿಸಿ ಮತ್ತೆ ನಮಃ ಎಂದು ಹೇಳಬೇಕು. ಪುನಃ ಶಿವಾಯ ಎಂದು ಹೇಳಿ ಎರಡು ಬಾರಿ ಶುಭಂ ಎಂದು ಉಚ್ಚರಿಸಬೇಕು. ಬಳಿಕ ಎರಡು ಸಲ ಕುರು ಎಂಬುದನ್ನು ಪ್ರಯೋಗಿಸಿ ಮತ್ತೆ ಶಿವಾಯ ನಮಃ ಓಂ ಎಂಬುದನ್ನು ಜೋಡಿಸಬೇಕು. ಹೀಗೆ ಮಾಡುವುದರಿಂದ ಓಂ ನಮಃ ಶಿವಾಯ ಶುಭಂ ಶುಭಂ ಕುರು ಕುರು ಶಿವಾಯ ನಮಃ ಓಂ ಈ ಮಂತ್ರ ಸಿದ್ಧವಾಗುತ್ತದೆ. ಬುದ್ಧಿವಿಶಾರದರೆ, ನೀವು ಶಿವನ ಪ್ರಸನ್ನತೆಗಾಗಿ ಈ ಮಂತ್ರವನ್ನು ಒಂದು ಕೋಟಿ ಜಪ ಮಾಡಿದರೆ ಶಿವನು ನಿಮ್ಮ ಕಾರ್ಯವನ್ನು ಖಂಡಿತವಾಗಿ ಪೂರ್ಣ ಮಾಡುವನು. ಮುನಿಯೇ, ಪ್ರಭಾವಶಾಲಿ ಶ್ರೀಹರಿಯು ಹೀಗೆ ಹೇಳಿದಾಗ ಎಲ್ಲ ದೇವತೆಗಳು ಶಿವಾರಾಧನೆಯಲ್ಲಿ ತೊಡಗಿದರು. ಅನಂತರ ಶ್ರೀಹರಿಯೂ ಕೂಡ ದೇವತೆಗಳ ಹಾಗೂ ಮುನಿಗಳ ಕಾರ್ಯದ ಸಿದ್ಧಿಗಾಗಿ ಶಿವನಲ್ಲಿ ಮನಸ್ಸನ್ನು ನೆಟ್ಟು ವಿಶೇಷವಾಗಿ ವಿಧಿವತ್ತಾಗಿ ಜಪದಲ್ಲಿ ತತ್ಪರನಾದನು. ಮುನಿಶ್ರೇಷ್ಠನೇ, ಇತ್ತ ದೇವತೆಗಳು ಧೈರ್ಯ ಸಂಪನ್ನರಾಗಿ ಪದೇ ಪದೇ ಶಿವ ಶಿವ ಎಂದು ಉಚ್ಚರಿಸುತ್ತಾ ಒಂದು ಕೋಟಿ ಜಪ ಮಾಡಿ ಮುಂದೆ ನಿಂತುಕೊಂಡರು. ಆಗ ಸಾಕ್ಷಾತ್ ಶಿವನು ಹಿಂದಿನಂತೆ ಸ್ವರೂಪವನ್ನು ಧರಿಸಿ ಪ್ರಕಟನಾಗಿ ಹೀಗೆ ಹೇಳತೊಡಗಿದನು. ಶ್ರೀ ಶಿವನು ನುಡಿದನು, ಹರಿಯೇ, ಬ್ರಹ್ಮನೇ, ದೇವತೆಗಳೇ ಹಾಗೂ ಉತ್ತಮ ವ್ರತವನ್ನು ಪಾಲಿಸುವ ಮುನಿಗಳೇ, ನಿಮ್ಮ ಈ ಜಪದಿಂದ ನಾನು ಪ್ರಸನ್ನನಾಗಿರುವೆನು. ಆದ್ದರಿಂದ ನೀವು ಮನೋವಾಂಛಿತ ವರವನ್ನು ಕೇಳಿರಿ. ದೇವತೆಗಳು ಹೇಳಿದರು, ದೇವಾಧಿದೇವ, ಕಲ್ಯಾಣಕರ್ತ ಜಗದೀಶ್ವರನೇ, ನೀನು ನಮ್ಮ ಮೇಲೆ ಪ್ರಸನ್ನನಾಗಿದ್ದರೆ ದೇವತೆಗಳ ವಿಕಲತೆಯನ್ನು ವಿಚಾರ ಮಾಡಿ ಬೇಗನೆ ತ್ರಿಪುರರ ಸಂಹಾರ ಮಾಡು. ಪರಮೇಶ್ವರನೇ, ನೀನು ದೀನಬಂಧುವು ಕೃಪೆಯ ಗಣಿಯೂ ಆಗಿರುವೆ. ನೀನೇ ಹಿಂದಿನಿಂದಲೂ ದೇವತೆಗಳಾದ ನಮ್ಮನ್ನು ವಿಪತ್ತುಗಳಿಂದ ರಕ್ಷಿಸಿರುವೆ. ಆದ್ದರಿಂದ ಈಗಲೂ ನೀನೇ ನಮ್ಮನ್ನು ರಕ್ಷಿಸಬೇಕು. ಸನತ್ಕುಮಾರರು ಹೇಳುತ್ತಾರೆ, ವ್ಯಾಸರೇ, ಆಗ ಬ್ರಹ್ಮ ಮತ್ತು ವಿಷ್ಣು ಸಹಿತ ದೇವತೆಗಳ ಮಾತನ್ನು ಕೇಳಿ ಶಿವನು ಮನಸ್ಸಿನಲ್ಲಿ ಪ್ರಸನ್ನನಾಗಿ ಪುನಃ ಇಂತೆಂದನು. ಮಹೇಶ್ವರನು ಹೇಳಿದನು, ಹರಿಯೇ, ಬ್ರಹ್ಮನೇ, ದೇವತೆಗಳೇ, ಮುನಿಗಳೇ, ಈಗ ತ್ರಿಪುರರು ನಾಶವಾದರೆಂದೇ ತಿಳಿಯಿರಿ. ನೀವು ಆದರದಿಂದ ನನ್ನ ಮಾತನ್ನು ಕೇಳಿ ಅದಕ್ಕನುಸಾರ ಕಾರ್ಯ ಮಾಡಿರಿ. ನಾನು ಹಿಂದೆ ಬಯಸಿದ ದಿವ್ಯರಥ, ಸಾರಥಿ, ಧನಸ್ಸು, ಬಾಣಗಳನ್ನು ಶೀಘ್ರವಾಗಿ ಸಿದ್ಧಗೊಳಿಸಿರಿ. ವಿಷ್ಣು ಮತ್ತು ಬ್ರಹ್ಮರೇ, ನಿಶ್ಚಯವಾಗಿಯೂ ನೀವಿಬ್ಬರೂ ತ್ರಿಲೋಕಗಳ ಅಧಿಪತಿಯಾಗಿರುವಿರಿ. ಆದ್ದರಿಂದ ನೀವು ಪ್ರಯತ್ನಪೂರ್ವಕ ಸಾಮ್ರಾಟನಿಗೆ ಯೋಗ್ಯವಾದ ಎಲ್ಲ ಉಪಕರಣಗಳನ್ನು ಸಿದ್ಧಗೊಳಿಸಿರಿ. ನೀವಿಬ್ಬರೂ ಸೃಷ್ಟಿಯ ಸೃಜನ ಮತ್ತು ಪಾಲನೆಯಲ್ಲಿ ತತ್ಪರರಾಗಿರುವಿರಿ.
ಆದ್ದರಿಂದ ತ್ರಿಪುರರು ನಾಶವಾದರೆಂದೇ ತಿಳಿದು ದೇವತೆಗಳ ಸಹಾಯಕ್ಕಾಗಿ ಈ ಕಾರ್ಯವನ್ನು ಅವಶ್ಯವಾಗಿ ಮಾಡಿರಿ. ನೀವು ಜಪ ಮಾಡಿದ ಈ ಶುಭ ಮಂತ್ರವು ಮಹಾಪುಣ್ಯಮಯವೂ ನನ್ನನ್ನು ಪ್ರಸನ್ನಗೊಳಿಸುವುದಾಗಿದೆ. ಇದು ಭುಕ್ತಿ ಮುಕ್ತಿಯನ್ನು ಕರುಣಿಸುವುದು, ಸಮಸ್ತ ಕಾಮನೆಗಳ ಪೂರಕ ಹಾಗೂ ಶಿವಭಕ್ತರಿಗೆ ಆನಂದಪ್ರದವಾಗಿದೆ. ಇದು ಸ್ವರ್ಗಕಾಮಿ ಪುರುಷರಿಗೆ ಧನ, ಕೀರ್ತಿ ಮತ್ತು ಆಯಸ್ಸನ್ನು ವೃದ್ಧಿಪಡಿಸುವುದು. ಇದು ನಿಷ್ಕಾಮರಿಗೆ ಮೋಕ್ಷಪ್ರದವು, ಸಾಧಕರಿಗೆ ಭುಕ್ತಿ ಮುಕ್ತಿಯ ಸಾಧನವಾಗಿದೆ. ಪವಿತ್ರನಾಗಿ ಸದಾ ಈ ಮಂತ್ರವನ್ನು ಕೀರ್ತಿಸುವವನ, ಕೇಳುವವನ, ಇತರರಿಗೆ ಹೇಳುವವನ ಎಲ್ಲ ಅಭಿಲಾಷೆಗಳೂ ಪೂರ್ಣವಾಗುವುವು. ಸನತ್ಕುಮಾರರು ಹೇಳುತ್ತಾರೆ, ಮುನಿಯೇ, ಪರಮಾತ್ಮ ಶಿವನ ಮಾತನ್ನು ಕೇಳಿ ದೇವತೆಗಳೆಲ್ಲರೂ ಪರಮ ಪ್ರಸನ್ನರಾದರು. ಬ್ರಹ್ಮ ಹಾಗೂ ವಿಷ್ಣುವಿಗೆ ವಿಶೇಷ ಆನಂದ ಪ್ರಾಪ್ತವಾಯಿತು. ಆಗ ವಿಶ್ವಕರ್ಮನು ಶಿವನ ಅಪ್ಪಣೆಯಂತೆ ವಿಶ್ವದ ಹಿತಕ್ಕಾಗಿ ಒಂದು ಸರ್ವದೇವಮಯ ಪರಮಸುಂದರ ದಿವ್ಯರಥವನ್ನು ನಿರ್ಮಿಸಿದನು.